ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ನಮ್ಮ ವಿಜಯಪ್ರಭುಗಳು ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ರುಜುತ್ವವನ್ನು ಸ್ಥಾಪನೆ ಮಾಡತಕ್ಕಂತಹ ಸುಳಾದಿಯಲ್ಲಿ ಮೊದಲ ಭಾಗದೊಳಗೆ ಪರಮಾತ್ಮ ಬಂದು ರಾಜರಿಂದ ನೈವೇದ್ಯವನ್ನು ಸ್ವೀಕಾರ ಮಾಡಿದ ಪರಮಾತ್ಮನ ಮಹಾಮಹಿಮೆಯನ್ನು ತಿಳಿಸಿ ಹೇಳ್ತಾರೆ. ರಾಜರ ಮುಖಾಂತರ ತೋರಿದಂತಹ ಮಹಾಮಹಿಮೆ, ರಾಜರ ಮೇಲೆ ಪರಮಾತ್ಮನಿಗೆ ಎಷ್ಟು ಪ್ರೇಮವಿತ್ತು, ಯಸ್ಮಾನ್ ನಾರಾಯಣಸ್ಯಾತಿ ಪ್ರಿಯಾಹ ಪ್ರಾಣತ್ವಯೋಗಿನಃ, ಆ ಮಾತಿನ ವಿವರಣೆಯನ್ನು ನಮ್ಮ ವಿಜಯಪ್ರಭುಗಳು ಮಾಡ್ತಾರೆ. ಎರಡನೆಯ ನುಡಿಯಲ್ಲಿ ರಾಜರ ಮುಖಾಂತರ ಭಗವಂತ ತೋರಿದ ಮತ್ತೊಂದು ಮಹಾಮಹಿಮೆಯನ್ನು ನಮ್ಮ ವಿಜಯಪ್ರಭುಗಳು ತಿಳಿಸಿ ಹೇಳ್ತಾರೆ. ಕಡಲಲ್ಲಿ ಪವಡಿಸಿದ ಒಡಿಯತಾ ಪೊಡವಿಯಲಿ ಮೃಡನುತ ಗೋವಿಂದ ಜಡಿತದರಿವಾಣದಲ್ಲಿ ಕಡಲಿ ಸಕ್ಕರಿ ಬೆರೆಸಿ ಲಡ್ಡುಗೆಯ ಮಾಡಿದ ಸಡಗರದ ಭಕ್ಷ್ಯ ಪಾಯಸ ಘೃತ ನೀಡೆ ಒಡಿಯನು ಬ್ರಹ್ಮಾದಿ ಪರಿವಾರ ಸಹಿತುಂಡು ಕಡಗೋಲು ನೇಣು ಪಿಡಿದುಡುಪಿಲಿನಿಂದ. ಸ್ಪಷ್ಟವಾಗಿ ಗಮನಿಸಿ, ಕಡಗೋಲು ನೇಣು ಪಿಡಿದುಡುಪಿಲಿನಿಂದ ಉಡುರಾಜ ಮುಖ ನಮ್ಮ ವಿಜಯ ವಿಠಲನು ಬೆಡಗು ಕಾರ್ಯವನು ನಡೆಸಿದ ಬಗೆ ಕೇಳಿ. ಸ್ವಯಂ ಭಗವಂತ ಸ್ವೀಕಾರ ಮಾಡ್ತಾ ಇದ್ದದ್ದಷ್ಟೇ ಅಲ್ಲ, ಏನು ವಾದಿರಾಜತೀರ್ಥ ಗುರು ಸಾರ್ವಭೌಮರು ನೈವೇದ್ಯದ ಕಾಲದಲ್ಲಿ ಬ್ರಹ್ಮಾದಿ ದೇವತೆಗಳಿಗೆ ನೈವೇದ್ಯವನ್ನು ಮಾಡ್ತಾ ಇದ್ದರು, ಆ ನೈವೇದ್ಯವನ್ನು ದೇವತೆಗಳು ಸಾಕ್ಷಾತ್ತಾಗಿ ಸ್ವೀಕಾರ ಮಾಡ್ತಾ ಇದ್ದರು ಅನ್ನುವ ಒಂದು ವಿಷಯ. ಒಡೆಯನು ಬ್ರಹ್ಮಾದಿ ಪರಿವಾರ ಸಹಿತುಂಡು. ಹೇಗೆ ಪಾಂಡವರು ರಾಜಸೂಯ ಯಜ್ಞವನ್ನು ಮಾಡಿದಾಗ ಬ್ರಹ್ಮಾದಿ ದೇವತೆಗಳು ಸಾಕ್ಷಾತ್ತಾಗಿ ಬರ್ತಾರೆ, ಹಾಗೆಯೇ ಇಲ್ಲಿ ವಾದಿರಾಜ ತೀರ್ಥಗುರು ಸಾರ್ವಭೌಮರು ಪ್ರತಿನಿತ್ಯ ನೈವೇದ್ಯವನ್ನು ಮಾಡುವಂತಹ ಸಂದರ್ಭದೊಳಗೆ ಬ್ರಹ್ಮಾದಿ ದೇವತೆಗಳು ನೈವೇದ್ಯವನ್ನು ಸ್ವೀಕಾರ ಮಾಡ್ತಾ ಇದ್ದರು. ಅದೊಂದು ಮಹಾಮಹಿಮೆಯನ್ನು ಹೇಳಿ, ಕಡಗೋಲು ನೇಣು ಪಿಡಿದು ಉಡುಪಿಲಿನಿಂದ, ಸ್ವಾಮಿ ಭಗವಂತ ಉಡುಪಿಯಲ್ಲಿ ಆ ಕಡಗೋಲು ನೇಣನ್ನು ಹಿಡಿದು ನಿಂತುಕೊಂಡಿದ್ದಾನೆ. ಉಡುರಾಜ ಮುಖ ಚಂದ್ರಮುಖ ನಮ್ಮ ವಿಜಯ ವಿಠಲನು ಪರಮಮಂಗಲ ಮುಖದ ಆ ಸ್ವಾಮಿ ಬೆಡಗು ಕಾರ್ಯವನ್ನು ನಡೆಸಿದ ಬಗೆ ಕೇಳಿ. ಪರಮಾತ್ಮ ಅದ್ಭುತ ಕಾರ್ಯವನ್ನು ಅಲ್ಲಿ ನಿಂತು ಮಾಡಿಸಿದ್ದಾನೆ ರಾಜರ ಮುಖಾಂತರ, ಅದನ್ನು ಕೇಳಿ ನೀವು ಅಂತಾರೆ ವಿಜಯಪ್ರಭುಗಳು. ಅಂದರೆ ಎಲ್ಲ ಕಡೆಗೆ ಪ್ರಸಿದ್ಧವಾದಂತಹ ವಿಷಯ ಏನು? ರಾಜರು ಮಾಡಿದಂತಹ ಮಹತ್ತರವಾದಂತಹ ಕಾರ್ಯ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರೇನು ಶ್ರೀಮದ್ ಉಡುಪಿಯಲ್ಲಿ ಶ್ರೀಕೃಷ್ಣ ದೇವರ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಸಿದ್ಧಿ ವಿಘ್ನಮುಖ ದೋಷ ಭೇಷಜಂ, ನಮ್ಮ ಸಾಧನೆಗೆ ಏನೆಲ್ಲ ವಿಘ್ನಗಳುಂಟೋ ಆ ಸಕಲ ವಿಘ್ನಗಳನ್ನು ಪರಿಹಾರ ಮಾಡುವಂತಹ ಸ್ವಾಮಿ ಆ ರಜತಪೀಠಪುರದ ಶ್ರೀಕೃಷ್ಣ ಅವನ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಮಾಡಿದ ಬಳಿಕ 8 ಯತಿಗಳನ್ನು, ಅಷ್ಟಮಠದ ಯತಿಗಳನ್ನು ಪೂಜೆಗಾಗಿ ನಿಯೋಗಗೊಳಿಸ್ತಾರೆ. 2 ತಿಂಗಳಿಗೆ ಒಬ್ಬರು ಪರ್ಯಾಯದ ಆಚರಣೆಯನ್ನು ಮಾಡಬೇಕು, ಪ್ರತಿ ದಿವಸ ಇಷ್ಟು ಪೂಜೆ ನಡೆಯಲೇಬೇಕು ಅಂತ ಹೇಳಿ ಶ್ರೀಮದಾಚಾರ್ಯರು ಆದೇಶವನ್ನು ಮಾಡ್ತಾರೆ. ಎರಡೆರಡು ತಿಂಗಳಿಗೆ ಈ ರೀತಿಯಾಗಿ ಬದಲಾವಣೆಯಾಗ್ತಾ ಹೋಗ್ತಾ ಇರ್ತದೆ. ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಅದನ್ನು ಬದಲಾಯಿಸ್ತಾರೆ. ಬೆಡಗು ಕಾರ್ಯವನು, ಪ್ರಸಿದ್ಧವಾದ ರಾಜರ ಮಹಿಮೆ. 2 ತಿಂಗಳ ಪರ್ಯಾಯವನ್ನು 2 ವರ್ಷದ ಪರ್ಯಾಯವನ್ನಾಗಿ ಮಾಡ್ತಾರೆ. ಈ ಸುಳಾದಿ ರುಜುತ್ವವನ್ನು ತಿಳಿಸ್ತಾ ಇರುವಂತಹ ಸುಳಾದಿ. ಅಜಪದಕ್ಕೆ ಸಲ್ವನು ಲೇಷ ಸಂಶಯವಿಲ್ಲ ಅಂತ ಹೇಳ್ತಾ ಇದ್ದಾರೆ ವಿಜಯಪ್ರಭುಗಳು. ಅಲ್ಲಿ ಈ ಬೆಡಗು ಕಾರ್ಯವನ್ನು ನಡೆಸಿದ ಬಗೆ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಏನದು ಬೆಡಗು ಕಾರ್ಯ? ಪರ್ಯಾಯದ ವ್ಯವಸ್ಥೆಯನ್ನು ಬದಲಾಯಿಸ್ತಾರೆ. 2 ತಿಂಗಳನ್ನು 2 ವರ್ಷದ ಪರ್ಯಾಯವನ್ನಾಗಿ ಮಾಡ್ತಾರೆ. ತಿಳಿಯಬೇಕಾದ ಬಹಳ ಮಹತ್ವದ ಅಂಶವಿದೆ. ಹಿಂದಿನ ಮಾತಲ್ಲೇನು ತಿಳಿದೆವು? ಹಿಂದಿನ ನುಡಿಯಲ್ಲಿ ನಾವು ತಿಳಿದದ್ದೇನು? ಯಸ್ಮಾನ್ ನಾರಾಯಣಸ್ಯಾತಿ ಪ್ರಿಯಾ ಪ್ರಾಣತ್ವಯೋಗಿನಃ, ಭಗವಂತನಿಗೆ ಅತ್ಯಂತ ಪ್ರಿಯರಾದವರು ಪ್ರಾಣ ಪದವಿಗೆ ಬರುವವರು. ಆ ಪ್ರೇಮ ಅಂತನ್ನೋದು ಭೋಜನದಿಂದ ಗೊತ್ತಾಗ್ತದೆ ಅನ್ನುವುದನ್ನು ನಾವು ತಿಳಿದುಕೊಂಡೆವು. ಇಲ್ಲಿ ತಿಳಿಯಬೇಕಾದ್ದು ಶ್ರೀಮದಾಚಾರ್ಯರು ಹೇಳ್ತಾರೆ, ನಿಜಾಧಿಕ್ಯಸ್ಯ ವಿಜ್ಞಪ್ತ್ಯೈ ಕ್ವಚಿದ್ವಾಯುಸ್ತದಾಜ್ಞೆಯ ಹಂತಿ ಬ್ರಹ್ಮತ್ವಮಾತ್ಮೀಯಂ ಅದ್ಧಾ ಜ್ಞಾಪಯಿತುಂ ಪ್ರಭು. ಬ್ರಹ್ಮದೇವರ ಮಾತು ಎಂದಿಗೂ ಸುಳ್ಳಾಗಬಾರದು, ಸುಳ್ಳಾಗಲಿಕ್ಕೆ ಬಿಡುವುದಿಲ್ಲ ಭಗವಂತ. ಯಮ ರಾವಣರ ಯುದ್ಧದಲ್ಲಿ ಈ ಮಾತನ್ನು ಕೇಳಿದ್ದೇವೆ, ಬಹಳ ವಿವರವಾಗಿ ಬಂದಿದೆ, ಅದನ್ನು ಮತ್ತೊಮ್ಮೆ ಕೇಳಿ. ಯಾಕೆ ಬ್ರಹ್ಮದೇವರ ಮಾತು ಸದಾ ಸತ್ಯವಾಗಿರಬೇಕು, ಅಸತ್ಯವಾದರೆ ಏನಾಗ್ತದೆ ಅನ್ನೋದನ್ನು ರಾಮಾಯಣ ನಮಗೆ ಆ ಸಂದರ್ಭದಲ್ಲಿ ತಿಳಿಸ್ತದೆ, ಅಲ್ಲಿ ವಿವರವಾಗಿ ಬಂದಿದೆ. ಆದರೆ ಪರಮಾತ್ಮ ಮತ್ತು ವಾಯುದೇವರು ಇವರಿಬ್ಬರು ಕೆಲವು ಸಂದರ್ಭಗಳಲ್ಲಿ ಬ್ರಹ್ಮದೇವರ ವರವನ್ನು ಮೀರುತ್ತಾರೆ. ನಾವು ಸುಂದರಕಾಂಡದ ರಾಮಾಯಣದ ನಿರ್ಣಯದಲ್ಲಿ ಕೇಳ್ತೇವೆ, ಶ್ರೀಮದಾಚಾರ್ಯರು ಹೇಳ್ತಾರೆ, ಮಯಾ ವರ ವಿಲಂಘಿತ ಹ್ಯನೇಕಶ ಸ್ವಯಂಭುವ, ಅನೇಕ ಬಾರಿ ನಾನು ಬ್ರಹ್ಮದೇವರ ವರಗಳನ್ನು ನಾನು ಮೀರಿದ್ದೇನೆ, ಬ್ರಹ್ಮದೇವರು ಯಾರಿಗೋ ವರ ಕೊಟ್ಟಿದ್ದಾರೆ ಅದನ್ನು ನಾನು ಮೀರಿದ್ದೇನೆ ಅಂತ. ಯಾಕೆ ಮೀರ್ತಾರೆ? ಶ್ರೀಮದಾಚಾರ್ಯರ ನಿರ್ಣಯ ಕೊಡ್ತಾರೆ, ನಿಜಾಧಿಕ್ಯಸ್ಯ ವಿಜ್ಞಪ್ತಿಯೈ. ವಾಯುದೇವರು, ಹನುಮಂತ ದೇವರಾಗಲಿ ಭೀಮಸೇನ ದೇವರಾಗಲಿ, ಬ್ರಹ್ಮದೇವರ ವರವನ್ನು ಮೀರಲಿಕ್ಕೆ ಕಾರಣ ತಾವೂ ಸಹಿತ ಬ್ರಹ್ಮದೇವರಿಗೆ ಸಮಾನರು ಅನ್ನುವುದನ್ನು ತೋರಿಸಲಿಕ್ಕೆ. ನಿಜಾಧಿಕ್ಯಸ್ಯ, ತಾವು ಅಧಿಕರು, ತಾವು ಜೀವಾಧಿಕರು, ಜೀವೋತ್ತಮರು, ಬ್ರಹ್ಮದೇವರ ಜೀವಘನರು, ಜೀವೋತ್ತಮರು, ತಾವೂ ಸಹ ಜೀವೋತ್ತಮರು ಅನ್ನೋದನ್ನು ತೋರಿಸುವುದಕ್ಕೆ.
ಸಜ್ಜನರಿಗೆ ಅರ್ಥ ಮಾಡಿಸುವುದಕ್ಕೆ. ಕ್ವಚಿದ್ ವಾಯು ತದಾಜ್ಞೆಯ, ಭಗವಂತನ ಆಜ್ಞೆಯಿಂದ. ಇಲ್ಲೂ ಸಹಿತ ನೋಡಿ, ಇಲ್ಲೂ ಹೇಳ್ತಾ ಇರುವ ಮಾತು ರಾಜರು ಮಾಡಿದರು ಅಂತ ಹೇಳ್ತಾ ಇಲ್ಲ, ಬಹಳ ಸೂಕ್ಷ್ಮವಾದ ವಿಷಯವಿದೆ ಇಲ್ಲಿ, ವಿವರವಾಗಿ ತಿಳಿಯೋಣ. ರಾಜರು ಮಾಡಿದರು ಅನ್ನುವ ಮಾತನ್ನು ಹೇಳ್ತಾ ಇಲ್ಲ. ಕಡಗೋಲು ನೇಣು ಪಿಡಿದು ಉಡುಪಿಲಿನಿಂದ ಉಡುರಾಜ ಮುಖ ನಮ್ಮ ವಿಜಯ ವಿಠಲನು ಬೆಡಗು ಕಾರ್ಯವನ್ನು ನಡೆಸಿದ ಬಗೆ. ಇದು ದೇವರು ಮಾಡಿದ ಬೆಡಗು ಕಾರ್ಯವಿದು. ಕ್ವಚಿದ್ವಾಯು ತದಾಜ್ಞೆಯ, ಭಗವಂತನ ಆಜ್ಞಾನುಸಾರವಾಗಿ ಹಂತಿ, ಆ ಏನು ಬ್ರಹ್ಮದೇವರು ಹಾಕಿದ ನಿಯಮವಿದೆ, ವರವಿದೆ, ಅದನ್ನು ಮೀರ್ತಾರೆ. ಬ್ರಹ್ಮತ್ವ ಮಾತ್ಮೀಯ ಮದ್ಧಾಜ್ಞಾಪಯಿತು ಪ್ರಭು, ನನ್ನದು ಬ್ರಹ್ಮತ್ವ, ನಾನು ಬ್ರಹ್ಮ ಪದವಿಗೆ ಬರ್ತೇನೆ. ಬ್ರಹ್ಮದೇವರಿಗೆ ಏನು ಈ ಜಗತ್ತಿನ ಮೇಲೆ ಅಧಿಕಾರವಿದೆಯೋ ನನಗೂ ಅಷ್ಟೇ ಅಧಿಕಾರವಿದೆ ಅನ್ನುವುದನ್ನು ತೋರುವುದಕ್ಕೆ ಹನುಮಂತ ದೇವರು, ಭೀಮಸೇನ ದೇವರು ಬ್ರಹ್ಮವರಗಳನ್ನು ಮೀರಿದ ಪ್ರಸಂಗವಿದೆ ಅನ್ನುವುದನ್ನು ಸ್ವಯಂ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ನಿರ್ಣಯ ಮಾಡಿಕೊಡ್ತಾರೆ. ಈಗ ಪರ್ಯಾಯದ ಘಟನೆಯ ವಿಷಯಕ್ಕೆ ಬನ್ನಿ. 2 ತಿಂಗಳಿಗೊಮ್ಮೆ ಪೂಜೆ ಮಾಡಬೇಕು. ಯಾರ ಆಜ್ಞೆ? ಆದಿಗುರುಗಳಾದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಆಜ್ಞೆ. ಅದನ್ನು ಮೀರುವ ಅಧಿಕಾರ ಯಾರಿಗಿದೆ? ಯಾರಿಗಿದೆ? ಆಜ್ಞೆಯನ್ನು ಮೀರಿದರೆ ಅನರ್ಥ ನಿಶ್ಚಿತ. ಆಜ್ಞೆಯನ್ನು ಮೀರಿದರೆ ಅನರ್ಥ ನಿಶ್ಚಿತ. ಬ್ರಹ್ಮದೇವರ ಮಾತನ್ನು ಮೀರಿದರೆ ಅನರ್ಥ ನಿಶ್ಚಿತ. ಇಲ್ಲಿ ಗುರುಗಳು ಆದಿಗುರುಗಳ ಸ್ಥಾನದಲ್ಲಿದ್ದಾರೆ ಶ್ರೀಮದಾಚಾರ್ಯರು. ಅವರ ಆಜ್ಞೆಯನ್ನು ಸರ್ವಥಾ ಮೀರುವಂತಿಲ್ಲ. ರಾಜರೇನು ಮಾಡಿದರು? ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಮಾಡಿದ ನಿಯಮವನ್ನು ಮೀರಿ 2 ತಿಂಗಳ ಪರ್ಯಾಯದ ಕ್ರಮವನ್ನು ಬದಲಿಸಿ 2 ವರ್ಷದ ಪರ್ಯಾಯವನ್ನಾಗಿ ಮಾಡಿದರು. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಆಜ್ಞೆಯನ್ನು ಮೀರುವಂತಿಲ್ಲ, ಆ ನಿಯಮ ಭಂಗ ಮಾಡುವಂತಿಲ್ಲ, ಯಾರ್ಯಾರಿಗೂ ಅಧಿಕಾರವಿಲ್ಲ. ರುದ್ರದೇವರ ಬಂದರೂ ಆ ನಿಯಮವನ್ನು ಪಾಲನೆ ಮಾಡಬೇಕು, ಇಂದ್ರದೇವರ ಬಂದರೂ ಆ ನಿಯಮವನ್ನು ಪಾಲನೆ ಮಾಡಬೇಕು, ಭಾರತೀ ದೇವಿಯರ ಬಂದರೂ ಆ ನಿಯಮವನ್ನು ಪಾಲನೆ ಮಾಡಬೇಕು. ಆಚಾರ್ಯರು ಯಾವ ಯಾವ ನಿಯಮಗಳನ್ನು ಹಾಕಿದ್ದಾರೋ ಆ ನಿಯಮವನ್ನು. ನಮ್ಮ ರುಜುಗಣ ಪಂಕ್ತಿ ಪ್ರವಿಷ್ಟರಾದ ಶ್ರೀಮದ್ವಾದಿರಾಜ ತೀರ್ಥಗುರು ಸಾರ್ವಭೌಮರು ಶ್ರೀಮದಾಚಾರ್ಯರು ಹಾಕಿದ ನಿಯಮವನ್ನು ಮೀರಿದರು.
ಅದನ್ನು ಬದಲಿಸಿದರು. ಹಾಗಾದರೆ ವಿರೋಧವಾಯಿತೇನೋ? ಇಲ್ಲ, ಉತ್ತರ ಕೊಟ್ಟರು ನಮ್ಮ ವಿಜಯಪ್ರಭುಗಳು. ನಮ್ಮ ವಿಜಯ ವಿಠಲನು ಬೆಡಗು ಕಾರ್ಯವನ್ನು ನಡೆಸಿದ ಬಗೆ ಕೇಳಿ. ದೇವರಾಜ್ಞೆ ಇದೆ, ವಿರೋಧವಿಲ್ಲ. ಅವನು ಧರ್ಮಕೃತ್ ಧರ್ಮಗುಪ್ ಧರ್ಮಿ, ಅವನು ಏನು ಹೇಳ್ತಾನೆಯೋ ಅದೇ ಧರ್ಮ, ಬೇರೊಂದು ಧರ್ಮವಿಲ್ಲ. ಧರ್ಮಾಧರ್ಮಗಳ ವ್ಯವಸ್ಥೆಯೇನು ಭಗವಂತನ ಪ್ರೀತಿ ಅನ್ನೋದನ್ನು ನಾವು Srimad Bhagavatam ದ ಉಪನ್ಯಾಸದಲ್ಲಿ ಕೇಳಿದ್ದೇವೆ. ಪರಮಾತ್ಮನಿಗೆ ಯಾವುದು ಪ್ರಿಯವೋ ಅದು ಧರ್ಮ, ಪರಮಾತ್ಮನಿಗೆ ಯಾವುದು ಅಪ್ರಿಯವೋ ಅದು ಅಧರ್ಮ. ಧರ್ಮರಾಜ ಕುಂತಿ ಇಬ್ಬರೂ ಬಂದು ಭೀಮಸೇನ ದೇವರಿಗೆ ಹೇಳ್ತಾರೆ, ಮದುವೆಯಾಗು ಹಿಡಿಂಬೆಯನ್ನ, ಮದುವೆಯಾಗು ಹಿಡಿಂಬೆಯನ್ನ. ಕೇಳೋದಿಲ್ಲ, ಇಲ್ಲಪ್ಪ, ಅಣ್ಣನಿಗೆ ಮದುವೆಯಾಗದೆ ತಮ್ಮ ಮದುವೆಯಾಗೋದು ಅಧರ್ಮ, ನಾನು ಮಾಡೋದಿಲ್ಲ. ಸ್ವಯಂ ಹಿಡಿಂಬೆ ಬಂದು ಬೇಡಿಕೊಳ್ತಾಳೆ, ನನ್ನನ್ನು ಮದುವೆಯಾಗಿ ಅಂತ. ಭೀಮಸೇನ ದೇವರು ಆಗೋದಿಲ್ಲ ಅಂತಾರೆ. ವೇದವ್ಯಾಸ ದೇವರು ಬರ್ತಾರೆ, ಏತಾಂ ಗೃಹಾಣ ಆದೇಶ ಮಾಡ್ತಾರೆ, ಇವಳನ್ನು ಮದುವೆ ಆಗುವಂತ. ಯಾಕೆ ಏನು ಅನ್ನೋದಿಲ್ಲ, ಓಮಿತ್ಯುದೀರ್ಯ ಆಯಿತು ಸ್ವಾಮಿ ಅಂತೇಳಿ ಮದುವೆಯಾಗಿ ಬಿಡ್ತಾರೆ ಭೀಮಸೇನ ದೇವರು. ಧರ್ಮಕೃತ್ ಧರ್ಮಗುಪ್ ಧರ್ಮಿ, ಪರಮಾತ್ಮ ಧರ್ಮ ನಿಯಾಮಕ, ಪರಮಾತ್ಮ ಹೇಳಿದ್ದನ್ನು ನಡೆಸಬೇಕಷ್ಟೇನೆ. ಇಲ್ಲಿ ಸ್ಪಷ್ಟವಾಗಿ ಹೇಳಿದರು ನಮ್ಮ ವಿಜಯಪ್ರಭುಗಳು, ವಿಜಯ ವಿಠಲನು ಬೆಡಗು ಕಾರ್ಯವನ್ನು ನಡೆಸಿದ ಬಗೆ. ಶ್ರೀಮದಾಚಾರ್ಯರು ಹಾಕಿದ ನಿಯಮವನ್ನು ಯಾರಾದರೂ ಮೀರಲು ಸಾಧ್ಯವಾ? ಮೀರಿದವರು ನಮಗೆ ಪೂಜ್ಯರ. ಎರಡು ವಿಷಯ ಇಟ್ಕೊಳ್ಳಿ. ಶ್ರೀಮದಾಚಾರ್ಯರು ಹಾಕಿದ ನಿಯಮವನ್ನು ಯಾರಾದರೂ ಮೀರಲು ಸಾಧ್ಯವಾ? ಯಾರಾದರೂ ಮೀರ್ತಾ ಇದ್ದಾರೆ ಅಂದರೆ ಅವರು ನಮಗೆ ಪೂಜ್ಯರ. ನಿಯಮವನ್ನು ಮೀರಲಿಕ್ಕೆ ಸಾಧ್ಯವಿಲ್ಲ ಸಾಮಾನ್ಯರಿಗೆ. ರಾಜರು ನಿಯಮವನ್ನು ಮೀರಿ 2 ತಿಂಗಳನ್ನು 2 ವರ್ಷವನ್ನಾಗಿ ಮಾಡಿದ್ದಾರೆ. ನಮಗೆ ಪರಮ ಪೂಜ್ಯರು. ಸಮಸ್ತ ಮಾಧ್ವ ಪರಂಪರೆಗೆ ನಮ್ಮ ರಾಜರು ಪೂಜ್ಯರು. ರಾಜರು ಮಾಡಿದ ನಿಯಮವನ್ನು ಆ ದಿವಸದ ಎಲ್ಲ ಮಠಾಧೀಶರು ಒಪ್ಪಿದರು. ರಾಜರು ತೋರಿದ ಮಾರ್ಗದಲ್ಲಿ ನಡೆದರು. ಇವತ್ತಿಗೂ 2 ವರ್ಷದ ಪರ್ಯಾಯವೇ ನಡೆದುಕೊಂಡು ಬರ್ತಾ ಇದೆ. ಅಂದರೆ 2 ತಿಂಗಳ ನಿಯಮವನ್ನು 2 ವರ್ಷವನ್ನಾಗಿ ಬದಲಾಯಿಸೋದು ಶ್ರೀಮದಾಚಾರ್ಯರಿಗೂ ಪ್ರಿಯವಾಯಿತು, ಭಗವಂತನಿಗೂ ಪ್ರಿಯವಾಯಿತು. ಶ್ರೀಮದಾಚಾರ್ಯರು ಹಾಕಿದ ನಿಯಮವನ್ನು ಮೀರುವ ಸಾಮರ್ಥ್ಯ ಬೇರೆಯವರಿಗಿಲ್ಲ. ಶ್ರೀಮದಾಚಾರ್ಯರಿಗೆ ಸಮಾನರಾಗಬೇಕು. ಬ್ರಹ್ಮದೇವರ ವರವನ್ನು ಮೀರುವ ಸಾಮರ್ಥ್ಯ ಬೇರೆ ಯಾರಿಗೂ ಇಲ್ಲ. ಬ್ರಹ್ಮದೇವರ ವರ ಮೀರಿದರು ವಾಯುದೇವರು ತದಾಜ್ಞೆಯ ಭಗವಂತನ ಆಜ್ಞಾನುಸಾರವಾಗಿ, ಪರಮಾತ್ಮನ ಆಜ್ಞಾನುಸಾರವಾಗಿ ನಮ್ಮ ರಾಜರು ಮಾಡಿದರು. ಇಲ್ಲ, ಇಲ್ಲಿ ಪರ್ಯಾಯ ಅನ್ನೋ ಏನು ಶಬ್ದ ಬಳಸಿಲ್ಲ, ನೀವು ಹೇಳ್ತಾ ಇದ್ದೀರಲ್ಲ, ಇದೇ ಬೆಡಗು ಕಾರ್ಯ. ಕಡಗೋಲು ನೇಣು ಪಿಡಿದು ಉಡುಪಿಲಿನಿಂದ ನಮ್ಮ ವಿಜಯ ವಿಠಲನು ಬೆಡಗು ಕಾರ್ಯವನ್ನು ನಡೆಸಿದ ಬಗೆ ಕೇಳಿ ಕೇಳಿ. ಇದು ಪರಂಪರಾಗತವಾಗಿ ತಿಳಿದು ಬರ್ತಾ ಇರತಕ್ಕಂತಹ ವಿಷಯ, ಸ್ಪಷ್ಟವಾಗಿದೆ, ಕೇಳಬೇಕು, ದೊಡ್ಡವರ ಮುಖದಿಂದ ಕೇಳಬೇಕು. ಮಹಾನುಭಾವರು ದಾಖಲಿಸಿಕೊಟ್ಟಿದ್ದಾರೆ, ಮಹಾನುಭಾವರು ಹೇಳಿಕೊಂಡು ಬರ್ತಾ ಇದ್ದಾರೆ. ರಾಜರ ಮಹಿಮೆಯನ್ನು ನಾವು ಈ ಪ್ರಕಾರ ಕೇಳಬೇಕು. ಇದೊಂದೇ ಅಲ್ಲ, ಒಂದಾಗಿದ್ದರೆ ಹೇಳಿಬಿಡಬಹುದಾಗಿತ್ತು, ಒಂದೇ ಅಲ್ಲ, ಮತ್ತೊಂದು ಮಹಿಮೆ.
ಸ್ವಾಮಿ ಅಲ್ಲಿದ್ದಾನೆ, ಕಡಗೋಲು ನೇಣು ಪಿಡಿದು ಉಡುಪಿಲಿನಿಂದ ವಿಜಯವಿಠಲನು ಬೆಡಗು ಕಾರ್ಯವನ್ನು ನಡೆಸಿದ. ಏನು, ರಾಜರು ಪರ್ಯಾಯದ ಕ್ರಮದ ವ್ಯವಸ್ಥೆಯನ್ನು ಮಾಡ್ತಾರೆ 2 ವರ್ಷಗಳಿಗೊಮ್ಮೆ ಅಂತ. ಅವರ ಶಿಷ್ಯರಾದ ಶ್ರೀ ವೇದವೇದ್ಯ ತೀರ್ಥಗುರು ಸಾರ್ವಭೌಮರಿಗೆ ವಯಸ್ಸಾಗ್ತಾ ಇರ್ತದೆ. ರಾಜರು 120 ವರ್ಷಗಳ ಕಾಲ ಸುದೀರ್ಘವಾದಂತಹ ಪರಿಪೂರ್ಣವಾದ ಜೀವನವನ್ನು ನಡೆಸಿದವರವರು. ಹೀಗಾಗಿ ಒಂದು ಪರ್ಯಾಯವನ್ನು ಶಿಷ್ಯರಿಗಾಗಿ ವೇದವೇದ್ಯ ತೀರ್ಥರಿಗೆ ಬಿಟ್ಟುಕೊಡ್ತಾರೆ, ನೀವು ಹೋಗಿ ಅಲ್ಲಿ ಪರ್ಯಾಯದ ಆಚರಣೆ ಮಾಡಿ ಅಂತ. ಅಲ್ಲಿ ವೇದವೇದ್ಯ ತೀರ್ಥಗುರು ಸಾರ್ವಭೌಮರು ಉಡುಪಿಯಲ್ಲಿ ಮಾಡ್ತಾ ಇದ್ದರೆ, ಇಲ್ಲಿ ಧವಳ ಗಂಗೆಯ ತೀರದೊಳಗೆ ಆ ಶ್ರೀಕೃಷ್ಣ ದೇವರ ಪ್ರತಿಷ್ಠಾಪನೆಯನ್ನು ಮಾಡಿ ತಾವು ಪರ್ಯಾಯದ ಆಚರಣೆ ಮಾಡ್ತಾರೆ. ರಾಜರು ಪರ್ಯಾಯದ ಆಚರಣೆ ಮಾಡ್ತಾರೆ. ಪರ್ಯಾಯದ ಆಚರಣೆ ಎಲ್ಲಾಗಬೇಕು? ಕೃಷ್ಣ ಪೂಜೆ ಎಲ್ಲಾಗಬೇಕು? ಉಡುಪಿಯಲ್ಲಾಗಬೇಕು. ಉಡುಪಿಯಲ್ಲಿ ಆಗಬೇಕಾಗಿದ್ದಂತಹ ಕೃಷ್ಣ ಪೂಜೆಯನ್ನು ಸ್ವಾದಿಯಲ್ಲಿ ಕುಳಿತು ನಮ್ಮ ರಾಜರು ಮಾಡ್ತಾರೆ. ಬೆಡಗು ಕಾರ್ಯವನ್ನು ನಡೆಸಿದ ಬಗೆ ಕೇಳಿ ಅದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೂ ನಮಗೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಅದು ಬೆಡಗು ಕಾರ್ಯ, ಅದು ಆಶ್ಚರ್ಯದ ಕಾರ್ಯ, ಅತ್ಯಾಶ್ಚರ್ಯದ ಕಾರ್ಯ. ಸ್ವಾದಿಯಲ್ಲಿದ್ದಾರೆ ರಾಜರು, ಧವಳಗಂಗೆಯ ತೀರದಲ್ಲಿದ್ದಾರೆ ರಾಜರು. ಅಲ್ಲಿ ಶ್ರೀಕೃಷ್ಣ ದೇವರ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಪ್ರಾಣದೇವರ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಗಂಗಾಧರ, ಧವಳಗಂಗೆಯ ಗಂಗಾಧರನನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಶ್ವತ್ಥ ವೃಕ್ಷವಿದೆ, ಅಲ್ಲಿ ಕುಳಿತು ಪರ್ಯಾಯದ ಕಾರ್ಯವನ್ನು ಮಾಡ್ತಾರೆ, ಪರ್ಯಾಯವನ್ನು ನಡೆಸ್ತಾರೆ. ವಿಜಯಪ್ರಭುಗಳು ಋಜುತ್ವ ಸಾಧನ ಸುಳಾದಿಯಲ್ಲಿ ತಿಳಿಸಿ ಹೇಳ್ತಾ ಇರುವಂಥದ್ದು. ಮಧುಭಾವಿಯವರೇ, ಇದು ನೇರವಾಗಿ ರುಜುತ್ವ ಸಾಧಕ ಅಂತ ನಾವು ಹೇಳ್ತಾ ಇಲ್ಲ, ತಲೆಗೆ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಿ. ಶ್ರೀಮತ್ ಸ್ವಾಪ್ತ ವೃಂದಾವನಾಖ್ಯಾನದಿಂದ, ಬ್ರಹ್ಮಾಂಡ ಪುರಾಣದ ವಚನದಿಂದ, ನಮ್ಮ ವಿಜಯಪ್ರಭುಗಳ ಈ ವಚನದಿಂದ ರುಜುತ್ವ ಸಿದ್ಧಿಯಾಗ್ತದೆ. ರುಜುತ್ವ ಸಿದ್ಧವಾದ ಬಳಿಕ ಅವರು ಮಾಡುವ ಪ್ರತಿಯೊಂದು ಕಾರ್ಯವೂ ಅದು ರುಜುತ್ವ ಸಮಾನಾಧಿಕರಣವೇ ಆಗ್ತದೆ. ಹೇಗೆ? ಭ್ರೂಭಂಗಂ ಪಾರಮೇಷ್ಠ್ಯಾದಿ ಪದದಾಯಿ ವಿಮುಕ್ತಿದಂ. ಎಲ್ಲರಿಗೂ ಹುಬ್ಬುಗಳುಂಟು, ಹುಬ್ಬಿರುವವರೆಲ್ಲರೂ ಹುಬ್ಬಾಡಿಸಬಹುದು. ನಾನು ಹುಬ್ಬಾಡಿಸಬಹುದು, ನೀವು ಹುಬ್ಬಾಡಿಸಬಹುದು. ಪದವಿಗಳು ಬದಲಾಗ್ತವೇನು? ಏನು ಕೆಲಸವೂ ಆಗುವುದಿಲ್ಲ. ದೇವತೆಗಳು ಹುಬ್ಬಾಡಿಸಿದರೆ ಜಗತ್ತು ನಡೀತದೆ. ವಾಯುದೇವರು ಹುಬ್ಬಾಡಿಸಿದರೆ ಸಶಂಭುಚಕ್ರಂ ನಿಯತಂ ನಿಕಾಮಂ, ಸಮಗ್ರ ಜಗತ್ತು ರುದ್ರಾದಿಗಳನ್ನು ನಿಯಮನ ಮಾಡ್ತಾರೆ ಹುಬ್ಬಾಟದಿಂದ, ಹುಬ್ಬಾಡಿಸುವುದರಿಂದ. ಸ್ವಾಮಿ ಹುಬ್ಬಾಡಿಸಿದರೆ ಹೀಗಂದರೆ ವಾಯುದೇವರು ಬ್ರಹ್ಮ ಪದವಿಗೆ ಬರ್ತಾರೆ, ರಾಜರು ವಾಯು ಪದವಿಗೆ ಬರ್ತಾರೆ, ಬ್ರಹ್ಮದೇವರು ಮುಕ್ತಿಗೆ ಹೋಗ್ತಾರೆ. ಪಾರಮಿಷ್ಠ್ಯಾದಿ ಪದದಾಯಿ. ಹೇಗೋ ಹಾಗೆ ಪೂರ್ಣಾನನ್ಯ ಸುಖೋದ್ಭಾಸಿ ಮಂದಸ್ಮಿತಮಧೀಶಿತು.
ಪರಮಾತ್ಮನಿಗೆ ಮಂದಹಾಸವಿದೆ, ಅದಕ್ಕಾಗಿ ಅವನು ಪರಬ್ರಹ್ಮ ಅಂತ ನಾವು ಹೇಳ್ತಾ ಇಲ್ಲ. ನಾರಾಯಣನಿಗೆ ಮಂದಹಾಸವಿರುವುದರಿಂದ ಅವನು ಪರಬ್ರಹ್ಮ ಹೇಳ್ತಾ ಇಲ್ಲ. ಪರ್ಯಾಯವನ್ನು ಕ್ರಮ ಬದಲಾಯಿಸಿದ್ದಾರೆ ರಾಜರು, ಅದಕ್ಕಾಗಿ ಅವರು ರುಜುಗಳು ಅಂತ ಹೇಳ್ತಾ ಇಲ್ಲ. ಅವರು ರುಜುಗಳಾಗಿದ್ದಾರೆ, ಆದ್ದರಿಂದ ಪರ್ಯಾಯ ಕ್ರಮವನ್ನು ಬದಲಾಯಿಸಿದರು ಅಂತ ಹೇಳ್ತಾ ಇದ್ದಾರೆ. ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳಿ. ಭಗವಂತ ಪರಿಪೂರ್ಣನಾಗಿದ್ದಾನೆ, ಬ್ರಹ್ಮಸೂತ್ರಗಳಿಂದ ಅವನ ಪರಿಪೂರ್ಣತ್ವ ನಿರ್ಣೀತ, ವೇದಗಳಿಂದ ಅವನ ಪರಿಪೂರ್ಣತ್ವ ನಿರ್ಣೀತ. ಪರಿಪೂರ್ಣತ್ವ ಇತರ ಶಾಸ್ತ್ರಗಳಿಂದ ನಿರ್ಣೀತವಾಗಿರುವಾಗ ಅವನ ಮಂದಹಾಸವೂ ಪರಿಪೂರ್ಣತ್ವಕ್ಕೆ ಸಾಕ್ಷಿ, ಅವನ ಮಂದಹಾಸವೂ ಅವನ ಅಮಿತಾನಂದಕ್ಕೆ, ಅವನ ಸ್ವಾತಂತ್ರ್ಯದ ಆನಂದಕ್ಕೆ. ಸ್ವಾತಂತ್ರ್ಯಾದೇ ರಶೇಷತಃ ಗುಣರಾಶೇ ಪರಂ ಲಿಂಗಂ ಅಂತಾರೆ ಶ್ರೀಮದಾಚಾರ್ಯರು. 32 ಲಕ್ಷಣಗಳು ಈ ನಾಲ್ಕೂ ಜನರೊಳಗಡೆಗಿದೆ. ಪರಮಾತ್ಮನಲ್ಲಿದೆ, ಲಕ್ಷ್ಮೀದೇವಿಯರಲ್ಲಿದೆ, ಬ್ರಹ್ಮಾದಿ ರುಜುದೇವತೆಗಳಲ್ಲಿ, ಸರಸ್ವತಿಯಾದಿ ರುಜುಪತ್ನಿಯರಲ್ಲಿ, ಈ ನಾಲ್ಕೂ ಜನರೊಳಗಡೆಗಿದೆ. ಏನು ವ್ಯತ್ಯಾಸ? ಏನು ವ್ಯತ್ಯಾಸ ಅಂದರೆ ಭಗವಂತನಲ್ಲಿರುವಂತಹ ಏನೆಲ್ಲ ಆ ದ್ವಾತ್ರಿಂಶ ಲಕ್ಷಣಗಳಿದೆಯಲ್ಲ, ಅದು ಸ್ವಾತಂತ್ರ್ಯಾದೇಹೇ ಗುಣರಾಶೇಹೇ ಪರಂಲಿಂಗಂ ಅಂತಾರೆ ಆಚಾರ್ಯರು. ಸರ್ವೋತ್ತಮವಾದ ಚಿಹ್ನೆ ಅದು ಅಂತಾರೆ. ಲಕ್ಷ್ಮೀದೇವಿಯರಲ್ಲಿ ಅವರ ನಿತ್ಯಮುಕ್ತತ್ವಕ್ಕೆ ಅದು ಚಿಹ್ನೆ. ವಾಯುಭಾರತೀಯರಲ್ಲಿ ಅರ್ಥಾತ್ ರುಜುಪತ್ನಿಯರಲ್ಲಿ ಆ ದ್ವಾತ್ರಿಂಶ ಲಕ್ಷಣ ಏನು ತೋರಿಸ್ತದೆ? ಇಡೀ ಸಮಗ್ರ ಜಗತ್ತಿನಲ್ಲಿ ಎಲ್ಲರೂ ಸಹಿತ ಒಂದಲ್ಲ ಒಂದು ತಪ್ಪನ್ನು ಮಾಡಿ ಮೋಕ್ಷದಲ್ಲಿ ಆನಂದ ಹ್ರಾಸ ಮಾಡಿಕೊಳ್ಳುತ್ತಾರೆ. ಆದರೆ ಜೀವ ಸ್ವರೂಪದಲ್ಲಿರುವ ಸಕಲಾನಂದವನ್ನು ಅನುಭವಿಸುವ ಶತಾನಂದರಿವರು ಅನ್ನುವುದಕ್ಕೆ ಸಾಕ್ಷಿ ಅವರ ಆ 32 ಲಕ್ಷಣಗಳು ಅಂತಾರೆ ಆಚಾರ್ಯರು. ಹಾಗೆ ಇದು ಆಗಮಗಳಿಂದ ಆಖ್ಯಾನ, ಆನಂತರ ಬ್ರಹ್ಮಾಂಡ ಪುರಾಣದ ವಚನ, ವಿಜಯಪ್ರಭುಗಳ ವಚನ, ಆಪ್ತೋಕ್ತಿ, ಇವುಗಳಿಂದ ರುಜುತ್ವ ನಿರ್ಣಯವಾಗತ್ತೆ. ನಿರ್ಣೀತವಾದ ರುಜುತ್ವಕ್ಕೆ ರಾಜರ ಗ್ರಂಥಗಳಲ್ಲಿ ಸೂಚನೆ ಸಿಗ್ತದೆ, ರಾಜರ ಜೀವನದಲ್ಲಿ ಸಾಕ್ಷ್ಯ ಸಿಗ್ತದೆ. ಅವರು ರುಜುಗಳು ಆದ್ದರಿಂದಲೇನೆ ಪರ್ಯಾಯ ಕ್ರಮವನ್ನು ಬದಲಿಸಿದ್ದು. ಹಂತಿ ಬ್ರಹ್ಮತ್ವ ಆತ್ಮೀಯ ಮದ್ಧಾ ಜ್ಞಾಪಯಿತು ಪ್ರಭು. ನಾನು ಬ್ರಹ್ಮನಾಗ್ತೇನೆ, ಬ್ರಹ್ಮ ಪದವಿಗೆ ಬರ್ತೇನೆ ಅನ್ನುವುದನ್ನು ತೋರುವುದಕ್ಕೆ ಹೇಗೆ ಹನುಮ ಭೀಮರು ಬ್ರಹ್ಮವರಗಳನ್ನು ಮೀರ್ತಾರೆಯೋ ಹಾಗೆ ನಾನು ವಾಯು ಪದವಿಗೆ ಬರ್ತೇನೆ, ನಾನು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಪದವಿಗೆ ಬರ್ತೇನೆ ಅನ್ನುವುದನ್ನು ಸಜ್ಜನರಿಗೆ ತೋರಿಸುವುದಕ್ಕಾಗಿಯೇ 2 ತಿಂಗಳ ಪರ್ಯಾಯವನ್ನು 2 ವರ್ಷದ ಪರ್ಯಾಯವನ್ನಾಗಿ ಮಾಡ್ತಾರೆ. ಸಾಮಾನ್ಯವಾದ ಸೋದೆ ಪುರವನ್ನು ಕ್ಷೇತ್ರವನ್ನಾಗಿ, ಅನಂತಾಸನ ಶ್ವೇತದ್ವೀಪ ವೈಕುಂಠಗಳ ಸನ್ನಿಧಾನಯುಕ್ತವನ್ನಾಗಿ ಮಾಡಿ, ಬ್ರಹ್ಮಾಂಡಗತವಾದ ಸಕಲ ತೀರ್ಥಕ್ಷೇತ್ರಗಳ ಸನ್ನಿಧಾನಯುಕ್ತವನ್ನಾಗಿ ಮಾಡಿ, ಭಾಗೀರಥಿಯನ್ನು ಅಲ್ಲಿಗೆ ತರಿಸಿ, ಗಂಗಾಧರನನ್ನು ಅಲ್ಲಿ ಕೂಡಿಸಿ, ಮುಖ್ಯ ಪ್ರಾಣದೇವರ ಪ್ರತಿಷ್ಠಾಪನೆ ಮಾಡಿ, ನಮ್ಮ ಸ್ವಾಮಿ ಶ್ರೀಕೃಷ್ಣನನ್ನು ಅಲ್ಲಿ ನೆಲೆಗೊಳ್ಳಿಸಿ ಅಲ್ಲಿಯೇ ಪರ್ಯಾಯವನ್ನು ನಡೆಸ್ತಾರೆ.
ಆಖ್ಯಾನದಿಂದ ನಿರ್ಣೀತವಾದ ಋಜುತ್ವಕ್ಕೆ ರಾಜರ ಜೀವನದಲ್ಲಿರುವ ಸಾಕ್ಷಿ ಇದು ಅಂತ ನಮ್ಮ ಶ್ರೀ ವಿಜಯಪ್ರಭುಗಳು ತಿಳಿಸಿ ಹೇಳ್ತಾ ಇದ್ದಾರೆ. ಪರಮ ಪರಮಾದ್ಭುತವಾದ ಮಹಿಮೆ ನಮ್ಮ ರಾಜರ ಮಹಿಮೆ. ರುಜುಗಳು ಅಂತ ನಿರ್ಣಯವಾದ ಬಳಿಕ ಸಕಲ ಕಾರ್ಯಗಳು ಅವರ ರುಜುತ್ವವನ್ನೇ ಸಾರಿ ಹೇಳ್ತವೆ. ಒಂದೊಂದು ಮಹಿಮೆಯೂ ಪರಮ ಪರಮಾದ್ಭುತವಾದಂತಹ ಮಹಿಮೆ. ಆ ರುಜುಗಳ ಕಾರುಣ್ಯ ನಮ್ಮ ಮೇಲಿರಲಿ, ಯಥಾರ್ಥ ಜ್ಞಾನ ನಮಗೆ ದೊರೆಯಲಿ. ಎಂದಿಗೂ ಆ ರುಜುತ್ವದ ವಿಷಯದಲ್ಲಿ ಪೂರ್ವಾಗ್ರಹ, ದುರಾಗ್ರಹ, ಅಜ್ಞಾನ, ವಿಪರೀತ ಜ್ಞಾನಗಳು ಬಾರದಿರಲಿ ಅಂತ ಆ ಮಹಾನುಭಾವರನ್ನೇ ಪ್ರಾರ್ಥನೆ ಮಾಡಿಕೊಂಡು ಈ ಪರಮಮಂಗಲವಾದ ನಮ್ಮ ವಿಜಯಪ್ರಭುಗಳ ಮತ್ತು ಶ್ರೀಮದ್ ಆನಂದತೀರ್ಥ ಭಗವತ್ಪದಾಚಾರ್ಯರ ವಚನಗಳ ಯಥಾಶಕ್ತಿ ಯಥಾಮತಿ ಅರ್ಥಾನುಸಂಧಾನದ ಈ ವಾಕ್ಪುಷ್ಪವನ್ನು ಸಕಲ ಗುರುಗಳಿಗೆ, ಸಕಲ ದೇವತೆಗಳಿಗೆ, ಭಾವಿ ಸಮೀರರಾದ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಭಾರತೀಪತಿ ಮುಖ್ಯ ಪ್ರಾಣದೇವರಿಗೆ, ಸರಸ್ವತೀಪತಿ ಚತುರ್ಮುಖ ಬ್ರಹ್ಮದೇವರಿಗೆ, ಅವರ ಹೃದಯ ಸಿಂಹಾಸನಾಧೀಶ್ವರನಾದ ಶ್ರೀ ಭೂ ದುರ್ಗಾದಿ ಅನಂತ ರೂಪಾತ್ಮಕರಾದ ಮಹಾಲಕ್ಷ್ಮೀ ದೇವಿಯರಿಂದ ಸಂಪೂಜಿತ ಚರಣನಾದ, ಸ್ವತಂತ್ರನಾದ, ಗುಣಪರಿಪೂರ್ಣನಾದ, ಸರ್ವದೋಷ ದೂರನಾದ ಕರುಣಾ ಸಿಂಧು ಆನಂದ ತೀರ್ಥ ಬಂಧು ಶ್ರೀಮನ್ನಾರಾಯಣನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.